ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣಾರ್ಥಿಗಳು. ದೇವರನ್ನು ಒಲಿಸುವಂಥ ಒಂದು ನಿಯಮ, ಒಂದು ಪದ್ಧತಿ ಅದು ಯಾವುದು ಅಂತ ಶರಣರು ಹೇಳ್ತಾರೆ. ಸೊಡ್ಡಳ ಬಾಚರಸರು ಅನ್ನುವಂಥವ್ರು ಒಂದು ಮಾತು ಹೇಳ್ತಾರೆ. ಭಾಳ ಈಸಿಯಾಗಿರುವಂಥದ್ದು, ಭಾಳ ಸುಲಭ ಆಗಿರುವಂಥದ್ದು. ಸತ್ಯ ನೋಡಿದ್ರೆ ಸುಭಾಸೆ, ಮತ್ತು ಕರ್ತನೊಬ್ಬನೇ ದೇವರು, ಮತ್ತು ಭ್ರಷ್ಟಾಚಾರ ಅನ್ನುವಂಥದ್ದು ಒಂದೇ ಆಚಾರ ಅವ್ರು ಹೇಳ್ತಾರೆ. ಅಂಥ ಒಬ್ಬನೇ ಒಬ್ಬ ದೇವರು, ಅವನು ಆ ಕರ್ತ ಅಂದರೆ ಜಗದೊಡೆಯ, ಅಂದರೆ ಜಗನ್ನ ಜಗನ್ನಿಯಾಮಕ, ಜಗತ್ತಿನ ಸೃಷ್ಟಿಕರ್ತ, ನಿರಾಕಾರ ನಿರ್ಗುಣನಾಗಿರುವಂಥ ದೇವರು ಅವನ ಕರ್ತ. ಆ ಕರ್ತನೊಬ್ಬನೇ ದೇವರು. ಮತ್ತು ಸತ್ಯ ಇದು ಒಂದೇ ಸುಭಾಷೆ. ಒಳ್ಳೆ ಭಾಷೆ ಯಾವುದಿದೆ ಯಾವುದಾದ್ರೂ ಇದ್ದರೆ ಸತ್ಯ ನುಡಿಯುವಂಥದ್ದೇ ಒಂದೇ, ಅದು ಸುಭಾಷೆ ಅನ್ನಿಸ್ಕೊಳ್ತದೆ ಅಂತ ಹೇಳ್ತಾರೆ. ಮುಂದೆ ಆಚಾರ ಅಂದರೆ ಯಾವುದಪ್ಪ ಆಚಾರ? ಅದು ಭೃತ್ಯಾಚಾರ ಒಂದೇ ಆಚಾರ ಅಂತ ಹೇಳ್ತಾರೆ ನೋಡ್ರಿ. ಅದಕ್ಕೆ ಮತ್ತೆ ದೇವರೆಂಬುದಿಲ್ಲ, ಮತ್ತೆ ಆಚಾರ ಎಂಬುದಿಲ್ಲ, ಮತ್ತೆ ಸುಭಾಷೆ ಎಂಬುದಿಲ್ಲ ಅಂತ ಹೇಳಿದ್ರು ಅವರು. ಇದು ಇವು ಮೂರು ಮಾತ್ರ ಸುಲಭವಾಗಿರುವಂಥ ಮಾರ್ಗಗಳು. ಇವೆಲ್ಲ ಈ ಹಿಂದಿನ ಪುರಾತರು ಮಹಂತ ಸಕಲೇಶ್ವರನ ಒಲಿಸಿದ ಪಥ ಇದು ಅಂತ ಹೇಳಿದ್ರು. ಮಹಂತ ಸಕಲೇಶ್ವರ ಅಂದರೆ ಪರಮಾತ್ಮನನ್ನು ಒಲಿಸಿದ ಮಾರ್ಗ ಇದು ಹಿಂದಿನ ಪುರಾತರು. ಅದಕ್ಕೆ ಅಡೆತಡೆ ಇಲ್ಲದೆ ನಂಬುವುದು ಅಂತ ಹೇಳ್ತಾರೆ. ಅದಕ್ಕೆ ನಾವು ಇದನ್ನು ಸಂಶಯ ಇಲ್ಲದೇ ಇದನ್ನು ನಂಬಬಹುದು. ಯಾಕಂದ್ರೆ ಅವರು ಈಗಾಗಲೇ ನಿದರ್ಶನವಾಗಿ ಆ ಮಹಂತ ಸಕಲೇಶ್ವರನಿಗೆ ಒಲಿಸಿ ಹೋಗ್ಯಾರ, ಅವರು ಒಲಿಸ್ಕೊಂಡು ಹೋಗ್ಯಾರ. ಏನು ನಡೆದು ಇದೆ ಮೂರು. ಒಬ್ಬನೇ ಒಬ್ಬ ಕರ್ತ ದೇವರು, ಒಬ್ಬನೇ ಪರಮಾತ್ಮ ದೇವರು ಅಂತ ತಿಳ್ಕೊಂಡ್ರು. ಸತ್ಯ ನುಡಿಯೋದೊಂದೇ ಒಂದು ಭಾಷೆ, ಸುಭಾಷೆ ಅಂತ ತಿಳ್ಕೊಂಡ್ರು. ಮತ್ತು ಭೃತ್ಯಾಚಾರ ಒಂದೇ ಆಚಾರ ಅಂತ ತಿಳ್ಕೊಂಡ್ರು. ಇದರಲ್ಲಿ ಭೃತ್ಯಾಚಾರ ಅಂದ್ರೇನು ಭಾಳ ಜನರಿಗೆ ಸ್ವಲ್ಪ ಅರ್ಥ ಆಗೋದಿಲ್ಲ. ಭೃತ್ಯಾಚಾರ ಅಂದರೆ ಸೇವೆ, ಭೃತ್ಯ ಅಂದರೆ ಸೇವಕ, ಕರ್ತ ಅಂದರೆ ಒಡೆಯ. ಆ ಭೃತ್ಯಾಚಾರವನ್ನು ಮಾಡುವುದು, ಸೇವಾಭಾವನೆಯಿಂದ ಸೇವೆಯನ್ನು ಮಾಡುವುದೇನಿದೆ ಅದು ಒಂದೇ ನಿಜವಾದ ಆಚಾರ ಅಂತ ಹೇಳ್ತಾರೆ ಅವರು. ನಾವು ಯಾವುದ್ಯಾವುದಕ್ಕೂ ಆಚಾರ ಅಂತೀವಿ. ನಾವು ಮೂರು ಹೊತ್ತು ಸ್ನಾನ ಮಾಡೋದಕ್ಕೆ, ಮೂರು ಹೊತ್ತು ಪೂಜೆ ಮಾಡೋದಕ್ಕೆ, ನಾವು ಏನೇನು ಉಪವಾಸ ಮಾಡೋದಕ್ಕೆ, ಕ್ಷೇತ್ರಗಳಿಗೆ ಬರೇ ಕಾಲಿಲ್ಲಿ ನಡ್ಕೋತ ಹೋಗೋದಕ್ಕೆ, ಇವೆಲ್ಲವಕ್ಕೂ ಆಚಾರ ಆಚಾರ ಅಂತ ಕರಿತೀವಿ ನಾವು. ಏ ಭಾಳ ಬಿರ್ಸದ ಅವನ ಆಚಾರ, ಭಾಳ ದೇವ್ರಿಗೆ ನಡ್ಕೋತಾನ ಅಂತ ಅಂತೀವಿ. ಅದಕ್ಕೆ ಅವರು ಎದಕ್ಕೆ ಆಚಾರ ಅಂದರು? ಭೃತ್ಯಾಚಾರವೇ ಆಚಾರ ಅಂತಂದರು. ಅಂಥ ಭೃತ್ಯಾಚಾರ ಒಂದೇ ಆಚಾರ ಅಂತ ತಿಳಿಯಿರಿ. ಇದು ಪುರಾತರೆಲ್ಲ ಆ ಮಹಂತ ಸಕಲೇಶ್ವರನ ಒಲಿಸಿದಂಥ ಪಥ ಇದು. ಈ ಮಾರ್ಗ ಅಡೆತಡೆ ಇಲ್ಲದೆ ನಂಬುವುದು ಅಂತ ಹೇಳ್ತಾರೆ. ಅದಕ್ಕೆ ಸಂಶಯ ಇಲ್ಲದೆ ಆ ಪುರಾತರ ಪಥವನ್ನು ನಂಬಿ ನಾವು ಈ ಮಾರ್ಗದಾಗ ನಡಿಬೇಕು ಅನ್ನೋದು ಅವರ ಆಶಯ. ಕೇಳಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.